Akhada big fight ವಿಶೇಷ, ನಾನು ramakanth. ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಎಲ್ಲಿಗೆ ಬಂದಿದೆ? ಒಂದು ತಂಡ ಅಥವಾ ಒಂದು ಮೂರ್ನಾಲ್ಕು ಜನಗಳ ಒಂದು ಕೂಟ, ಆ ಕೂಟ ಯಾವೆಲ್ಲ ರೀತಿಯಲ್ಲಿ ಈ ಒಂದು ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಕರಿಸ್ತಾ ಇದೆ. ಅವರಿಂದ SITಗೆ ಏನು ಸಿಗಬೇಕಾಗಿತ್ತೋ ಸಿಗ್ತಾ ಇದೆಯಾ? ತನಿಖೆಯಲ್ಲಿ ಲೋಪದೋಷಗಳು ಇದೆಯಾ? ತನಿಖೆ ಪ್ರೊಸೀಜರ್, ಪ್ರಕ್ರಿಯೆಗಳು ಅಂತ ಬಂದಾಗ ಯಾವುದು ಮೊದಲಾಗಬೇಕಾಗಿತ್ತು ಅದು ಆಗಲಿಲ್ವಾ? ಈ ಒಂದು ತನಿಖೆ ವಿಚಾರಕ್ಕೆ ಬಂದಾಗ ಇಲ್ಲಿ ತನಿಖೆ ನಡೆದಿದ್ದಕ್ಕಿಂತ ಹೆಚ್ಚು ಅಪಪ್ರಚಾರದ್ದೇ ತೂಕ ಜಾಸ್ತಿ ಇದೆ ಅಂತ ಒಂದು ವಾದ. ಇಲ್ಲ ಇಲ್ಲ, ತನಿಖೆ ನೀವು ಎಲ್ಲಿಂದ ಶುರು ಮಾಡಬೇಕಾಗಿತ್ತು, ತಂದು ಎಲ್ಲಿಗೆ ನಿಲ್ಲಿಸಿದ್ದೀರಾ ನೀವು? ಒಂದು ಬುರುಡೆ ಹಿಡ್ಕೊಂಡು ಬಂದಾಗ ಅಲ್ಲಿಂದ ಸ್ಟಾರ್ಟ್ ಆಗಬೇಕಾಗಿತ್ತು ತನಿಖೆ. ಆ ವ್ಯಕ್ತಿ ಹೇಳಿದ ಕಡೆ ಅಲ್ಲ ಅಲ್ಲ, ಇಲ್ಲಪ್ಪ ನಾವು ಡೆಲ್ಲಿಗೂ ಹೋಗ್ತೀವಿ, ನಾವು ಈ ಕಡೆ ಬೆಂಗಳೂರಿಗೂ ಬರ್ತೀವಿ, ಮಂಡ್ಯಗೂ ಹೋಗ್ತೀವಿ, ಮೈಸೂರಿಗೂ ಹೋಗ್ತೀವಿ, ಎಲ್ಲ ಕಡೆ ನಾವು ಬರ್ತಾ ಇದ್ದೀವಲ್ವಾ. ತನಿಖೆ ಯಾವ ರೀತಿಯಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಎನ್ನುವುದು ತನಿಖೆ ಪೂರ್ತಿ ರಿಪೋರ್ಟ್ ಕೊಟ್ಟ ಮೇಲೆ ಅಷ್ಟೇ ನಿಮಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಅಂತ SIT ವಾದ ಇರಬಹುದು. ಇದರ ನಡುವೆ ಪ್ರಿಯಾಂಕ್ ಖರ್ಗೆ ಒಂದು ಕಡೆ ಮಾತಾಡ್ತಾರೆ, ಇದು RSS versus RSSನ ಜಗಳ ಇದು ಒಂದು ಕಡೆ. ಧರ್ಮಸ್ಥಳ ಚಲೋ, ಧರ್ಮಸ್ಥಳಕ್ಕೆ ನಾವು ಹೋಗೋಣ, ಯಾತ್ರೆ ಮಾಡೋಣ, ಸತ್ಯ ಯಾತ್ರೆ ಮಾಡೋಣ ಅಂತ ಒಬ್ಬರು, ಧರ್ಮಸ್ಥಳ ಯಾತ್ರೆ ಮಾಡೋಣ ಅಂತ ಒಬ್ಬರು, JDS ಮತ್ತು BJP ಪೈಪೋಟಿಗೆ ಬಿದ್ದವರಂತೆ ಇಲ್ಲಿ ನಡೀತಾ ಇದೆ. ಹೀಗಿದ್ದಾಗ NIA ಕೊಟ್ಬಿಡಿ, NIA ಕೊಟ್ಬಿಡಿ ತನಿಖೆ ಅಂತ ಬಂದಾಗ NIA ತನಿಖೆ ಕೊಡುವುದು ಹೇಗೆ ಮತ್ತು ಯಾಕೆ? NIA ತನಿಖೆ ಕೊಡಬೇಕಾದ್ರೆ ಇರತಕ್ಕಂಥ ಮಾನದಂಡಗಳು ಏನು? ಯಾವ ವಿಚಾರವನ್ನು NIAಗೆ ಕೊಡಬೇಕು, ಯಾವ ವಿಚಾರವನ್ನು CBIಗೆ ಕೊಡಬೇಕು, ಯಾವುದನ್ನು ಯಾವ ತನಿಖಾ ಸಂಸ್ಥೆ ತನಿಖೆ ಮಾಡಬೇಕು, ನಿರ್ಧಾರ ಮಾಡೋದು ಯಾರು? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ನಾನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇದೇ ವಿಚಾರಗಳಲ್ಲಿ ಬೇರೆ ಬೇರೆ ರಾಜಕೀಯ ನಾಯಕರುಗಳು ಏನೇನು ಮಾತಾಡಿದ್ರೆ ನೋಡೋಕ್ಕಿಂತ ಮುಂಚಿತವಾಗಿ ನಾನು ಮೊದಲಿಗೆ ಈ ಒಂದು ಡಿಬೇಟಲ್ಲಿ ದಿಲೀಪ್ ನಮ್ಮ ಜಾಯ್ನ್ ಆಗಿದೆ. ದಿಲೀಪ್ ಕುಣಿಗಲ್, BJP ವಕ್ತಾರರು. ಸ್ವಾಗತ ನಮಗೆ ದಿಲೀಪ್ ಈ ಒಂದು ಡಿಬೇಟ್ಗೆ.
ನಮಸ್ತೆ ಸರ್. ನಮಸ್ತೆ
ಇನ್ನೊಂದು ಕಡೆ ನಮ್ಮನ್ನ ಕೇಶವ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ, ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ಸ್ವಾಗತ ಕೇಶವ್ ಅವರೇ ನಿಮಗೆ ಒಂದು ಡಿಬೇಟ್ಗೆ.
Thank you.
ಇನ್ನೊಂದು ಕಡೆ ನಮ್ಮನ್ನ ಅಶೋಕ್ ಕುಮಾರ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ, ಹಿರಿಯ ಪತ್ರಕರ್ತರು. ಸ್ವಾಗತ ಅಶೋಕ್ ಕುಮಾರ್ ಅವರೇ ಈ ಡಿಬೇಟ್ಗೆ. ಸಂಕೇತ್ ಅಣಗಿ ಸರ್ ಇದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು ನಮ್ಮ ಜಾಯ್ನ್ ಆಗಿದ್ದಾರೆ. ಸ್ವಾಗತ ಸಂಕೇತ್ ಅಣಗಿ ಸರ್ ಈ ಡಿಬೇಟ್ಗೆ.
ನಮಸ್ಕಾರ.
ಕೇಶವ್ ಅವ್ರನ್ನ ಮಾತಾಡ್ತೀನಿ ಮೊದಲಿಗೆ. ಕೇಶವ್ ಅವರೇ, ಈ ತನಿಖೆನ ಈಗ ಬಿಜೆಪಿಯವರೆಲ್ಲ ಬಂದು NIA ತನಿಖೆ ಮಾಡಬೇಕು, NIA ತನಿಖೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ತನಿಖೆ ಇದು ಬೇಡ, ಇನ್ನೊಂದು ಬೇಕು ಅಂತ ಹೇಳಿದಾಗ ಈ ತನಿಖೆ ಲೋಪದೋಷಗಳನ್ನಾದರೂ ಅವರು ಎತ್ತಿ ತೋರಿಸ್ಬೇಕು. ತನಿಖೆ ಪ್ರೊಸೀಜರ್ ಬಗ್ಗೆ BJP ಕಡೆಯಿಂದ ಪೂರ್ತಿ ಮಾಹಿತಿ ಇರ್ತಕ್ಕಂಥವ್ರು ಹೀಗಲ್ಲ ಹೀಗೆ ತನಿಖೆ ಮಾಡಬೇಕು ಅಂತ ಹೇಳಬೇಕು. ಅಥವಾ ಅವ್ರು ತನಿಖೆ ಮಾಡಿರೋ ವರದಿ ಪೂರ್ತಿ ನನ್ನ ಕೈ ಸೇರಿಬಿಟ್ಟಿದೆ, ಇಲ್ಲಿ ಬಹಳ ತಪ್ಪುಗಳಾಗಿದೆ, ಹಿಂಗೆಲ್ಲ ತನಿಖೆ ಮಾಡೋದು, NIA ಆದರೆ ಈ ಥರ ಮಾಡ್ತಾ ಇಲ್ಲ ಅಂತಾದ್ರೂ ಹೇಳಬೇಕು. ತನಿಖೆ ಎಲ್ಲಿಯೂ ಕಂಪ್ಲೀಟ್ ಆಗಿಲ್ಲ. ಮೋರೋವರ್ ಕೇಶವ್ ಅವರಾಗಲಿ, ಧರ್ಮಸ್ಥಳ ಧರ್ಮಾಧಿಕಾರಿಗಳಾಗಲಿ, ಯಾರೇ ಆಗಲಿ ಇವತ್ತಿನವರೆಗೆ ತನಿಖೆಗೆ ಸಂಬಂಧಪಟ್ಟಂತೆ ನಿಮ್ಮ ಕಡೆಯಿಂದ ಅಪಸ್ವರ ಇಲ್ಲ. SIT ತನಿಖೆ ಮಾಡ್ತಾ ಇದೆಯಾ, ಮಾಡಲಿ, ಸಹಕಾರ ಕೊಡ್ತೀವಿ ಅಂತ ನೀವು ಹೇಳಿದ್ದೀರಾ. ಇದರ ಮಧ್ಯೆ BJP ಅವರು ಬಂದು ಬಂದು ಇಲ್ಲಿ NIA ತನಿಖೆ ಆಗಬೇಕು ಅಂತ ಯಾಕೆ ಹೇಳ್ತಾ ಇದ್ದಾರೆ ಕೇಶವ್ ಅವರೇ?
SIT ಅವರು ಒಂದು ರೀತಿಯಲ್ಲಿ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ತನಿಖೆಗಳ ಮಾಹಿತಿಗಳು ಯಾವುದು ಹೊರಗಡೆ ಬರುವುದಿಲ್ಲ, ಅದು SITಗೆ ಇರುವಂತಹ ಒಂದು ಚೌಕಟ್ಟಿನೊಳಗೆ ನಡೀತಾ ಇದೆ. ಎಲ್ಲಿ ಇವರ ತಪ್ಪಾಗಿದೆ, SIT ಅವರು ಏನು ಸರಿ ಮಾಡ್ತಾ ಇಲ್ಲ, ಏನು ಆಗಿದೆ ಅಂತ ಹೇಳುವಂತ ಮಾಹಿತಿಯನ್ನು ಈ ಬಿಜೆಪಿಯವರು ಹೇಳ್ತಾ ಇಲ್ಲ ಇವತ್ತು.
ಹ್ಮ್ ಹ್ಮ್
ಆದ್ರೆ ನಮಗೆ NIA ಕೊಡೋದಕ್ಕೂ ಯಾವುದೇ ತೊಂದರೆ ಇಲ್ಲ, ನಮ್ಮ ಹೆದರಿಕೆಯೂ ಇಲ್ಲ. ಆದ್ರೆ ಎಲ್ಲಿ ಲೋಪದೋಷಗಳಾಗಿದ್ದಾವೆ, ಈಗ ಬುರುಡೆಯ ಬಗ್ಗೆ ಸರಿಯಾಗಿ ತನಿಖೆ ಮಾಡಲಿಲ್ಲ ಅಂತ ಹೇಳ್ತಾರೆ. ಬುರುಡೆಯ ಬಗ್ಗೆ ತನಿಖೆ ಮಾಡಲಿಲ್ಲ ಅಂತ ಹೇಳುವುದಕ್ಕೆ ಅವರನ್ನು ದೂರುದಾರರಾಗಿದ್ದವರನ್ನು ಇವತ್ತು ಆರೋಪಿಯಾಗಿ ತಂದಿದ್ದಾರೆ. ಹಲವಾರು ಸೆಕ್ಷನ್ಗಳನ್ನು ಹಾಕಿದ್ದಾರೆ, ಫೋರ್ಜರಿ ಅಂತ ಸೆಕ್ಷನ್ಗಳನ್ನು ಹಾಕಿ ಇವತ್ತು ಅವರನ್ನು ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸಿದ್ದಾರೆ ಅಂತ ಹೇಳಿ. ಆದ್ರೆ NIA SIT ಸರಿಯಾದ ದಾರಿಯಲ್ಲಿ ಹೋಗ್ತಿದೆ ಅಂತ ಹೇಳುವಂತ ವೈಯಕ್ತಿಕ ಅನಿಸಿಕೆ ನನ್ನದು. ಆದ್ರೆ ಇವರು ಬಂದು ಇವತ್ತು ಇಲ್ಲಿ ಸಮಾವೇಶ ಮಾಡಿ ಅದು ಸರಿ ಇಲ್ಲ, ಯಾಕೆ ಮಾಡ್ಲಿಲ್ಲ ಅಂತ ಹೇಳುವುದಕ್ಕೆ ಯಾವುದೇ ಪುರಾವೆಯನ್ನು ಕೊಡ್ಲಿಲ್ಲ. ಎಲ್ಲಿ SIT ತಪ್ಪಿದೆ ಅಥವಾ SIT ಅವರು ಏನ್ ಮಾಡ್ತಿದ್ದಾರೆ ಅಥವಾ ಕರ್ನಾಟಕ ಸರ್ಕಾರ ಇದಕ್ಕೆ ಏನಾದ್ರೂ ಇದರ ಮೇಲೆ ಇನ್ಫ್ಲುಯೆನ್ಸ್ ಬೀರ್ತಿದ್ಯಾ ಎಂಬ ಯಾವುದೇ ವಿಚಾರಗಳ ಬಗ್ಗೆ ಇವರು ಮಾತಾಡ್ಲಿಲ್ಲ. ಹಾಗಾಗಿ SITಗೆ ಕೊಡ್ಬೇಕು ಅಂತ ಹೇಳುವಂತ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಇದು ನಮ್ಮಿಂದ ಆದದ್ದು ಅಂತ ಹೇಳುವಂತ ಒಂದು ಭಾವನೆ ಅವರಲ್ಲಿ ಇದೆ ಅಂತ ಹೇಳುವಂತ ಅನಿಸಿಕೆ ನನ್ನಲ್ಲಿ ಇದೆ.
ಓಕೆ.
ಬಹುಶಃ ಇದು ನಮ್ಮಿಂದ ಆಗ್ಬೇಕು, ನಾವೇ ಮಾಡ್ಬೇಕು ಅಂತ ಹೇಳುವಂತ ಅನಿಸಿಕೆ ಅವರಲ್ಲಿದೆ.
ಹ್ಮ್ ಈಗ ಹಾಂ
ಹಾಗಾಗಿ ಅವರು NIಗೆ ಕೊಡ್ಬೇಕು ಅಂತ ಹೇಳ್ತಿದ್ರು. ಇನ್ನೊಂದು ವಿಷಯ ಸರ್,
ಮಾತಾಡಿ ಮಾತಾಡಿ ಕೇಶವ್ ಅವರೇ, ಮಾತಾಡಿ.
ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಗೃಹ ಸಚಿವರಾಗಿದ್ದಂತ ಅಶೋಕ್ ರವರು ಆಗ ಈ ಸೌಜನ್ಯ ಹತ್ಯೆ ಆದಾಗ, ಧರ್ಮಸ್ಥಳ ಅತ್ಯಾಚಾರ ಹತ್ಯೆ ಆದಾಗ ಅವರೇ ಗೃಹ ಸಚಿವರಾಗಿದ್ದದ್ದು. ಅದೇ ಸಂದರ್ಭದಲ್ಲಿ ಅವರು ಧರ್ಮಸ್ಥಳಕ್ಕೆ ಬಂದಿದ್ರು.
ಹ್ಮ್
ಸೌಜನ್ಯನ ಮನೆಗೆ ಅವತ್ತು ಭೇಟಿ ಕೊಟ್ಟಿರ್ಲಿಲ್ಲ ಅವರು.
ಹ್ಮ್
ಆದ್ರೆ ಈಗ ಈ ಪ್ರಕರಣ ತೀವ್ರತೆಯನ್ನು ಪಡ್ಕೊಂಡಿರುವಾಗ, ಇದರಲ್ಲಿ ಸತ್ಯಾಂಶಗಳೆಲ್ಲ ಹೊರಗಡೆ ಬರ್ತಿರುವಾಗ, ಏನು ಅವರು ಇವತ್ತು ಮಾನ್ಯ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ ಅವರ ಮನೆಗೆ.
ಓಕೆ.
ಇದರಲ್ಲಿ ಯಾವ ರೀತಿಯ ರಾಜಕೀಯ ಅಡಗಿದೆ, ಇದು ಯಾಕಾಗಿ ಮಾಡ್ತಿದ್ದಾರೆ ಅಂತ ಹೇಳುವಂಥದ್ದನ್ನು ಕೂಡ ಅವರು ಇವತ್ತು ಸ್ಪಷ್ಟನೆಯನ್ನು ನೀಡಬೇಕು ಸಮಾಜಕ್ಕೆ.
ಓಕೆ.